ವಯನಾಡು ಸಂತ್ರಸ್ತರ ನೆರವಿಗೆ ಸಂತೆ ದಿನ ಮೀನು ಮಾರಾಟದಿಂದ ಬರುವ ಲಾಭವನ್ನ ಸಂತ್ರಸ್ತರಿಗೆ ನೀಡಲು ವ್ಯಾಪಾರಿಯೊಬ್ಬರು ನಿರ್ಧರಿಸಿದ್ದಾರೆ. ಮೂರ್ನಾಡಿನಲ್ಲಿ ಸಂತೆ ದಿನವಾದ ಗುರುವಾರ ಈ ಮೀನಿನ ಮಳಿಗೆ ಪ್ರತ್ಯಕ್ಷವಾಗಿತ್ತು. ನಾಪೋಕ್ಲುವಿನ ಇಂದಿರಾನಗರದ ಪಿಎಂ ಮಸೂದ್ ವಯನಾಡಿನ ಸಂತ್ರಸ್ತರಿಗೆ ನೆರವಾಗಲು ಕಂಡುಕೊಂಡಿದ್ದು ಮೀನು ವ್ಯಾಪಾರ. ನಾಪೋಕ್ಲುವಿನ ಕೊಟ್ಟಮುಡಿ ಜಂಕ್ಷನ್ನಲ್ಲಿ ಮೀನು ಮಳಿಗೆ ಹೊಂದಿರುವ ಮಸೂದ್ ಮೂರ್ನಾಡಿನಲ್ಲೂ ಎಂಜೆಎಸ್ ಫ್ರೆಶ್ ಕ್ಯಾಚ್ ಫಿಶ್ ಎಂಬ ಹಸಿ ಮೀನು ಮಳಿಗೆಗೆ ಅನುಮತಿ ಪಡ್ಕೊಂಡಿದ್ದು, ಗುರುವಾರ ಸಂತೆ ಆವರಣದಲ್ಲಿ ಹೊಸ ಮಳಿಗೆಯನ್ನ ಮೂರ್ನಾಡು ಗ್ರಾಮ ಪಂಚಾಯತ್ ಅಧ್ಯಕ್ಷ ಕುಶಾಲ್ ರೈ ಉದ್ಘಾಟಿಸಿದರು. ಮೊದಲ ದಿನದ ಕೊಡುಗೆಯಾಗಿ ಗ್ರಾಹಕರು ಇನ್ನೂರು ರೂಪಾಯಿಗೆ ಒಂದೂವರೆ ಕೆಜಿ ಮತ್ತಿ ಮೀನು ಸೇರಿದಂತೆ ಎಲ್ಲ ವಿವಿಧ ಮೀನುಗಳಿಗೂ ಭಾರೀ ಕಡಿಮೆ ರೇಟಿನಲ್ಲಿ ಖರೀದಿ ಮಾಡುವ ಅವಕಾಶವನ್ನ ಪಡ್ಕೊಂಡ್ರು. ಈ ಹಿನ್ನೆಲೆಯಲ್ಲಿ ಮಸೂದು ಮಳಿಗೆಗೆ ಗ್ರಾಹಕರ ನೂಕುನುಗ್ಗಲೇ ಆರಂಭವಾಯಿತು. ಸಂಜೆವರೆಗೆ ಭರ್ಜರಿ ವ್ಯಾಪಾರವೂ ಆಯಿತು. ಮೀನು ವ್ಯಾಪಾರದಿಂದ ಬರುವ ಲಾಭದ ಹಣವನ್ನು ವಯನಾಡು ಸಂತ್ರಸ್ತರಿಗೆ ನೀಡುವ ಮಸೂದ್ ನಿರ್ಧಾರಕ್ಕೆ ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. KODAGU CHANNEL news, Duggala Sadananda, Napoklu.
ಅರ್ಥಗೊಳಿಸಲಿದ್ದೇವೆ. ಎಂಜೆಎಸ್ ಫಿಶ್ ಸ್ಟಾಲ್ ಮೂರ್ನಾಡು ಹೇಗೆ ಸಹಾಯಹಸ್ತವನ್ನು ನೀಡಲಿದ್ದೇವೆ. ತಾವುಗಳು ನಮ್ಮೊಂದಿಗೆ ಭಾಗಿಯಾಗಿ ಸಹಕರಿಸಿ ತಮ್ಮವರನ್ನು ಕರೆತನ್ನಿ. ಪುಳಕಿತಗೊಳ್ಳುವಾಗ ನಿಮ್ಮನ್ನು ಅರ್ಥಗೊಳಿಸಲಿದ್ದೇವೆ. ಎಂಜೆಎಸ್ ಫಿಶ್ ಸ್ಟಾಲ್ ಮೂರ್ನಾಡು ಮತ್ತು ಕೊಟ್ಟಮುಡಿ. ವಯನಾಡಿನಲ್ಲಿ ದುರಂತಕ್ಕೀಡಾದ ಜನತೆಗೆ ಸಹಾಯಹಸ್ತವನ್ನು ನೀಡಲಿದ್ದೇವೆ. ತಾವುಗಳು.
ಒಂದು ಹೊಸ ಮೀನಿನ ಮಳಿಗೆ ಇವರು ಇವತ್ತು ಶುಭಾರಂಭಗೊಂಡಿದೆ. ಇದರ ಒಂದು ಲಾಭವನ್ನ ಅವರು ಇವತ್ತು ವಯನಾಡಿನಲ್ಲಿ ಏನು ಸಂತ್ರಸ್ತರಿದ್ದಾರೆ ಅವ್ರಿಗೆ ಅದನ್ನ ಅರ್ಪಣೆ ಮಾಡ್ತಾ ಇದ್ದಾರೆ ಅಂತ ಅವರು ಹೇಳಿದ್ದಾರೆ. ಆ, ಅದರ ಓನರ್ ಇವರೇ ಹೇಳಿರೋದು ಅದನ್ನ. ಸೊ ಅವ್ರಿಗೆಲ್ಲರಿಗೂ ಒಳ್ಳೇದಾಗ್ಲಿ, ಒಳ್ಳೆ ಲಾಭ ಸಿಗ್ಲಿ. ಅದೇ ಥರ ಅದು ಸಾರ್ವಜನಿಕ ಆ, ಇದಕ್ಕೆ ಏನು ಹೇಳ್ತಾರೆ, ಸಾರ್ವಜನಿಕವಾಗಿ ಅದು ಒಳ್ಳೇದಾಗ್ಲಿ ಅಂತ ಹೇಳ್ತಾ ಅವ್ರಿಗೆಲ್ಲರಿಗೂ ಶುಭ ಹಾರೈಸ್ತೀನಿ.
ಮೂರ್ನಾಡ್ಲಿ ಈಗ ಒಂದು ಮೀನು ಅಂಗಡಿ ಓಪನ್ ಮಾಡಿದ್ದಾರೆ ನಮ್ಮ ಮಸೂದವರು. ಇದು ಒಳ್ಳೆ ಚೆನ್ನಾಗಿ ನಡೀಲಿ, ಸಾರ್ವಜನಿಕರಿಗೆ ಒಳ್ಳೆ ಮೀನು ಒದಗಿಸಲಿ. ಇದರಿಂದ ಎಲ್ರಿಗೊಂದು ಮತ್ತೆ ಸಂತ್ರಸ್ತರಿಗೆ ಏನೋ ಹೆಲ್ಪ್ ಮಾಡ್ತಾರೆ ಅಂತ ಹೇಳ್ತದ್ದು. ಮೀನು ದುಡ್ಡು ಬಂದ ಬಂದಿದ್ದನ್ನ ಅದೆಲ್ಲರಿಗೇನು ಒಂದು ಸಾರ್ವಜನಿಕರಿಗೆ ಒಂದು ಹೆಲ್ಪ್ ಆಗುವಂತ.
ಇವತ್ತು ಮೂರ್ನಾಡಿನಲ್ಲಿ ನಾವು ಹೊಸದಾಗಿ ಅಂಗಡಿಯನ್ನು ಓಪನ್ ಮಾಡ್ತಿದ್ದೀವಿ, ಎಂ ಜೆ ಎಸ್ ಅನ್ನೋ ಒಂದು ಹೆಸರಿನಲ್ಲಿ. ಇವತ್ತು ವ್ಯಾಪಾರ ಆಗಿರುವ ಎಲ್ಲ ಲಾಭಗಳನ್ನು ನಾವು ಕೇರಳಕ್ಕೆ, ಆ ಇದೊಂದು ಘಟನೆಗೆ, ವಯನಾಡು ಆ ಘಟನೆಗೆ ನಾವು ತಲುಪಿಸ್ತೇವೆ ಎಂದು ಒಂದು ಒಳ್ಳೆಯ ನಿಯತ್ತಲ್ಲಿ ನಾವು ಈ ಅಂಗಡಿಯನ್ನು ಓಪನ್ ಮಾಡ್ತೇವೆ. ಎಲ್ಲ ಸಾರ್ವಜನಿಕರು ಬಂದು ಸಹಕಾರ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ.